ಚಯ್ಯು Pav Bhaji.
Pav Bhaji ಮಾಡಿ.
ಹ್ಞೂ. ಹೆಂಗಾಗೈತಿ?
ಮಸ್ತ್ ಆಗೈತೆ, ಮಸ್ತ್.
Hi friends, welcome to Deepa Kitchen. ಇವತ್ತು ನಾವು ಎಲ್ಲ ಫೇವ್ರೇಟ್ ಆಗಿರುವಂಥ ಪಾವ್ ಭಾಜಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ ಈಸಿಯಾಗಿ. ಇಲ್ಲಿ ಕುಕ್ಕರ್ದಾಗ ಮೊದಲು ಸ್ವಲ್ಪ ಎಣ್ಣೆ ಬಟ್ರೆ ಹಾಕೊಂಡಿನ್ರಿ, ಸ್ವಲ್ಪ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ಫ್ಲವರ್, ಆಮೇಲೆ ಬಟಾಟಿ ಸಣ್ಣದಾಗಿ ಕಟ್ ಮಾಡಿ ಬಟಾಟಿ ಕೂಡ ಹಾಕೊಂಡೇನ್ರಿ. ಆಮೇಲೆ ಬೀಟ್ರೂಟ್ ಎದಕ್ಕೆ ಹಾಕೋದಂದ್ರೆ ಕಲರಿಗೋಸ್ಕರ ಬೀಟ್ರೂಟ್ ಹಾಕೊಂಡೇನ್ರಿ. ಆಮೇಲೆ ಕ್ಯಾರೆಟ್, ಕ್ಯಾಪ್ಸಿಕಮ್, ಆಮೇಲೆ ಗರಂ ಮಸಾಲ 1 ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರು, 2 ಚಮಚ ಆಗುವಷ್ಟು ಪಾವ್ ಭಾಜಿ ಮಸಾಲ ಹಾಕೊಂಡೇನ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ 2 ನಿಮಿಷ ಎಣ್ಣೆ ಒಳಗೆ, ಬಟರ್ ಒಳಗೆ. ನೆಕ್ಸ್ಟ್ ಅರ್ಧ ಕಪ್ ಆಗುವಷ್ಟು ಹಸಿ ಬಟಾಣಿ ಹಾಕೊಂಡೇನ್ರಿ. ಅದು ಕೂಡ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಈಗ ಮಿಕ್ಸ್ ಆಗನ ಬರೀ ಒಂದು ಎರಡೂವರೆ ಒಂದು ಗ್ಲಾಸ್, ಅದ್ರ ಮೇಲೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 4 ವಿಸಿಲ್ ಹಾಕಿಸ್ಬೇಕು ನೋಡ್ರಿ. ನೋಡ್ರಿ, ಎಲ್ಲ ತರಕಾರಿ ಎಲ್ಲ ಬಂದವ್ರಿ. ಇದನ್ನ ಮ್ಯಾಶ್ ಮಾಡ್ಕೊಳ್ಳೋಣಂತ್ರಿ. ಈ ಥರ ಸಾಫ್ಟಾಗಿ ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಮಸ್ತಾಗಿ ಕೇವಲ ಒಂದು 10-15 ನಿಮಿಷ ಒಳಗೆ ನಾವು ರೆಡಿ ಮಾಡ್ಕೋಬೋದು ನೋಡ್ರಿ. ನೆಕ್ಸ್ಟ್ ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕೊಂಡು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ, ಅರ್ಧ ಚಮಚ ಆಗುವಷ್ಟು ಪಾವ್ ಭಾಜಿ ಮಸಾಲ ಹಾಕೋದೇನ್ರಿ. ಇದು ಕೂಡ ಸ್ವಲ್ಪ ಫ್ರೈ ಆಗೋಣ ಏನಿದು ಐತಲ್ರಿ, ನಾವು ಮಸಾಲ ರೆಡಿ ಮಾಡ್ಕೊಂತೀವಲ್ರಿ ಪಾವ್ ಭಾಜಿದು, ಅದು ಕೂಡ ಮಿಕ್ಸ್ ಮಾಡಿ ಚಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಮಂತ ನೋಡ್ರಿ. ಒಂದ್ 2 ನಿಮಿಷ ಇದನ್ನ ಚಂದಾಗಿ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ ನೋಡ್ರಿ ಪಾವ್ ಭಾಜಿ. ಈಗ ಸ್ವಲ್ಪ ಮ್ಯಾಗ ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ವಲ್ಪ ಬಟ್ರ್ ಹಾಕೋಬೇಕ್ರಿ. ಹಾಕೊಂಡು ಒಂದ್ 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡುಮಂತ್ರಿ. ನೋಡ್ರಿ, ಸೂಪರ್ ಆಗಿ ಮನೆಯೊಳಗೆ 10-15 ನಿಮಿಷ ಒಳಗ ಪಾವ್ ಭಾಜಿ ನಾವು ಮಾಡ್ಕೊಂಡೇವ್ ನೋಡ್ರಿ. ಈ ತರ ನೀವು ಕೂಡ ಮಕ್ಳಿಗೆ ಮಾಡ್ಕೊಡ್ರಿ. ಹೋಟೆಲ್ದಂಗ ತರೋದು ಕೂಡ ತಪ್ಪುತ್ ನೋಡ್ರಿ. ಮಕ್ಳು ಇಷ್ಟಪಟ್ಟು ತಿಂತಾರ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರ ಮರೀಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡ್ರಿ, ಬಹಳ ಈಸಿ ಐತ್ರಿ ಮತ್ತು ಅಷ್ಟೇ ಟೇಸ್ಟ್ಫುಲ್ ಕೂಡ ಐತ್ ನೋಡ್ರಿ. ಒಂದ್ಸರ್ತಿ ಟ್ರೈ ಮಾಡ್ರಿ.